ಇವತ್ತಿನ ವಿಡಿಯೋ ಬಂದ್ಬಿಟ್ಟು Bhagalkot kesari kanada number ಆದಂಥ ಮರಿಗಳು ಯಾವ್ಯಾವ ಅಂತೇಳಿ ನೋಡ್ರಿ. ಎಲ್ಲ ಟಗರಿನ ಪ್ರೇಮಿಗಳಿಗೂ ಹಾಗೂ ಟಗರಿನ ಮಾಲಕರಿಗೆ ನಮಸ್ಕಾರ. ಇವತ್ತಿನ ವಿಡಿಯೋದೊಳಗೆ ನಾವು Bhagalkot kesari kanadaೊಳಗೆ ಯಾವ್ಯಾವ ಮರಿ 1 ಲಕ್ಷ ಬಹುಮಾನ ಇತ್ತು ಫಸ್ಟಲ್ಲೇ, ಹಂಗೆ ದ್ವಿತೀಯ, ತೃತೀಯ, ಚತುರ್ಥ ಏನೇನಿತ್ತು, ಹಂಗೆ ಇಲ್ಲಿ ಯಾವ ಮರಿ ಬಹುಮಾನ ಪಡ್ಕೊಂಡು ಅಂತೇಳಿ ಕಿಶಿಂದ ಸಂಪೂರ್ಣ ಮಾಹಿತಿ ವಿಡಿಯೋದೊಳಗೆ ತಿಳಿಸ್ಕೊಡ್ತೇವೆ ನೋಡ್ರಣ. ಈ ವಿಡಿಯೋ ಪೂರ್ತಿ ನೋಡಿದ ಗೊತ್ತಾದ್ರೆ ಪೂರ್ತಿ ಸಂಪೂರ್ಣ ಮಾಹಿತಿ ತಿಳಿದೈತ್ರಿ, ಯಾವ್ಯಾವ ಮರಿ ಏನೇನು ಬಹುಮಾನ ಪಡ್ಕೊಂಡು ಅಂತೇಳಿ. ಹಂಗಾರನ ಈ ನಮ್ಮ ವಿಡಿಯೋ ಇನ್ನೂ ಯಾರಾದರೂ ಹೊಸಬ್ರಾಗಿದ್ರೆ, ನಮ್ಮ ವಿಡಿಯೋ ನೋಡೋರು ನಮ್ಮ ಚಾನಲ್ ಹೊಸಬ್ರಾಗಿದ್ರೆ ಸಬ್ಸ್ಕ್ರೈಬ್ ಮಾಡ್ಕೊರಣ, ಆದಷ್ಟು ಶೇರ್ ಮಾಡಿರಿ, ಲೈಕ್ ಮಾಡಿರಿ, ಶೇರ್ ಮಾಡ್ರಣ. ಬರ್ರಿ ಅಣ್ಣ, ಲೇಟ್ ಮಾಡೋದು ಬೇಡ. ಅಲ್ಲೇ Bhagalkot kesari kanadaಗ ಯಾವ್ಯಾವ ಮರಿ ಎಷ್ಟನೇ ಬಹುಮಾನ ಪಡ್ಕೊಂಡು ಅಂತೇಳಿ ತಿಳ್ಕೊಂಬರೋಣ. ಅನ್ನಾರ ಇಲ್ಲಿ ನಾಲ್ಕನೇ ಬಹುಮಾನ ಬಂದುಬಿಟ್ರೆ 10,000 ಇತ್ತು ಅಣ್ಣ, ನಾಲ್ಕನೇ ಬಹುಮಾನ. ಈ 10,000ನ ಸಿಂಗಲ್ ಶೇರ ನಿಡಗುಂದಿ ಅಂತೇಳಿ ಕಿಶಿಂದ ನಿಡಗುಂದಿ ಮೌಳಿ ರೀ, ಆ ಮರಿ ಪಡ್ಕೊಂಡತ್ರಿ ನಾಲ್ಕನೇ ಬಹುಮಾನ. ಹಂಗಾರೆ ಮೂರನೇ ಬಹುಮಾನ 20,000 ಇತ್ತು ರೀ. 20,000 ಬಹುಮಾನನ ಚಿಕ್ಕೂರು ಮರಿ ರೀ, ಚಿಕ್ಕೂರು ಜಾಕಿ ಅಂತೇಳಿ ಆಡ್ತೀರನ, ಮುತ್ತಪ್ಪನಾರ ಮರಿ ಚಿಕ್ಕೂರ್ದು, ಆ ಮರಿ ಪಡ್ಕೊಂಡತ್ ನೋಡ್ರಿ ಇಲ್ಲಿ 20,000 ಮೂರನೇ ಬಹುಮಾನ.
ಹಂಗಾರನ ಇಲ್ಲಿ ಎರಡನೇ ಬಹುಮಾನ 50,000 ಇತ್ತು ರೀ. ಈ 50,000ನ ಶ್ರೀ ಜ್ಯೋತಿಬಾ ಪ್ರಸನ್ನ ಬಂಡಿವಾಡ್ ವರ್ಧ ಅಲಿಯಾಸ್ ಗುಣ ಅಂತೇಳಿ ಆಡ್ತೀರಣ, ಬಂಡಿವಾಡ ಮರಿ, ಆ ಮರಿ ಪಡ್ಕೊಂತ್ರಿ 50,000 ದ್ವಿತೀಯ ಬಹುಮಾನ. ಹಂಗಾರೇನ ಪ್ರಥಮ ಬಹುಮಾನ Bhagalkot kesari ಪಟ್ಟ ಮತ್ತು 1 ಲಕ್ಷ ರೂಪಾಯಿ ಬಹುಮಾನ ರೀ. ಮೆಂಟಲ್ ಮಂಜ ಮುಳ್ಳೂರು ಅಂತೇಳಿ ಕಿಸ್ದ್ರನ, ಮೆಂಟಲ್ ಮಂಜ ಇದು ಚಿಮ್ಮಲಿಗೆ ಹೆಸ್ರು ಮ್ಯಾಗ ಆಡ್ತೀರಿ, ಮುಳ್ಳೂರು ಮರಿ ಚಿಮ್ಮಲಿಗೆ ಹೆಸ್ರು ಮ್ಯಾಗ ಆಡ್ತೀರನ, ಆ ಮರಿ ಪಡ್ಕೊಂತ ನೋಡ್ರಿ. ಮೆಂಟಲ್ ಮಂಜ ಚಿಮ್ಮಲಿಗೆ ಕಡ್ಲ ಅಂತೇಳಿ ಆಡ್ತ್ರಿ. ಈ ಮರಿ Bhagalkot kesari ಪಟ್ಟ ಹಂಗಾರೆ 1 ಲಕ್ಷ ರೂಪಾಯಿ ಬಹುಮಾನ ಪಡ್ಕೊಂಡು ಕಿಶಿಂದ ನಿನ್ನೆ ಬಾಗಲಕೋಟೆ ಕಣ ಮುಗೀತು ನೋಡ್ರಿ ಅಣ್ಣ. ಈ ವಿಡಿಯೋ ಹೆಂಗೈತೆ ಅಂತೇಳಿ ಕಮೆಂಟ್ ಮಾಡಿರಿ, ಲೈಕ್ ಮಾಡಿರಿ.